ಗಣ್ಯ ಮಿತ್ರರೇ, ಸೋದರ ಸೋದರಿಯರೇ, ಎಲ್ಲರಿಗೂ ಮನಸ್ಪೂರ್ವಕ ನಮಸ್ಕಾರಗಳು. ನಿಜವಾಗಿಯೂ ಇವತ್ತಿನ ನಮ್ಮ ಬೆಂಗಳೂರಿನ ಜನಜೀವನದಲ್ಲಿ, ಜನಜಂಗುಳಿಯ ಒಂದು ಜಂಜಾಟದಲ್ಲಿ ಇಂತಹ ಒಂದು ಅಪೂರ್ವವಾದ, ಅಪರೂಪವಾದ, ಸುಂದರವಾದ, ಸರಳವಾದ, ಸ್ವಚ್ಛವಾದ ಒಂದು ಸಮಾರಂಭವನ್ನು ಈ ಒಂದು ವೇದಿಕೆ ಏರ್ಪಡಿಸಿದೆ. ವೇದಿಕೆಯ ಗೌರವಾಧ್ಯಕ್ಷರು ಮತ್ತು ಸಂಸ್ಥಾಪಕ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಕೃಷ್ಣಪ್ಪನವರ ಶ್ರಮ ನಿಜಕ್ಕೂ ಶ್ಲಾಘನೀಯ. ನಾನು ಜಾಸ್ತಿ ಸಮಯ ಮಾತನಾಡೋದಿಲ್ಲ. ನನ್ನ ಈಗ ಸೋದರಿ ಕೇಳಿಬಿಟ್ರು, ಹೇಗೆ ಸಚಿವ ಶ್ರೀಧರ್ ಆದರೆ ನೀವು ಮಂತ್ರಿನೇ ಅಲ್ವಲ್ಲ ಅಂತ. ಅದ್ರ ಬಗ್ಗೆ ನಾನೇ ಹೇಳ್ಬಿಡ್ತೀನಿ ಅಂತ ಹೇಳಿದೆ. ಇದರಲ್ಲಿ ಬಹಳ ವಿಶೇಷ ಏನಿಲ್ಲ. ಸಾಮಾನ್ಯವಾಗಿ ಈ ಕಲಾವಿದರಿಗೆ, ಸಾಹಿತಿಗಳಿಗೆ, ಲೇಖಕರಿಗೆ, ಪತ್ರಕರ್ತರಿಗೆ ಒಂದು ಅಡ್ರೆಸ್ ಇರುತ್ತೆ. ಅದೇ ರೀತಿ ರೌಡಿಗಳಿಗೂ ಇರುತ್ತೆ. ಅದನ್ನು ಇಲ್ಲಿ ಪ್ರಸ್ತಾಪ ಮಾಡೋದು ಬೇಡ. ಸಾಮಾನ್ಯವಾಗಿ ಅಡ್ರೆಸ್ ಇರುತ್ತೆ. ಯಾಕೆಂದರೆ ಇಬ್ಬರು ಪೊಲೀಸ್ ಅಧಿಕಾರಿಗಳು ಕೂತ್ಕೊಂಡಿದ್ದಾರೆ. ಬರೀ ಇವರು ಸಾಹಿತಿಗಳು, ಪತ್ರಕರ್ತರು, ಕಲಾವಿದರು ಇವ್ರದ್ದು ಮಾತ್ರ ಹೇಳ್ಬಿಟ್ರಲ್ಲ, ನಾವಲ್ಲೂ ಆಲಿಯಾಸ್ ಆಲಿಯಾಸ್ ಅಂತ ಇಟ್ಕೊಂಡ್ಬಿಡ್ತಾರೆ ಅಂತ. ನಾನು ಸಚಿವ ಅಂತ ಒಂದು ಪತ್ರಿಕೆ ಮಾಡ್ತಾಯಿದ್ದೆ. ನಾನು ದಿವಂಗತ ಕರ್ನಾಟಕ ಕಂಡ ಅತ್ಯಂತ ಶ್ರೇಷ್ಠ ರಾಜಕಾರಣಿಗಳಲ್ಲಿ ಒಬ್ಬರು ಅನ್ನಿಸ್ಕೊಳ್ಳುವಂತಹ ಸನ್ಮಾನ್ಯ ಶ್ರೀ ಕೆಂಗಲ್ ಹನುಮಂತಯ್ಯ ಅವರಿಗೆ ಆಪ್ತ ಕಾರ್ಯದರ್ಶಿಯಾಗಿದ್ದೆ. ಅವರು ರಾಜಕೀಯ ಮಾತನಾಡೋದು ಬೇಡ, ಆದರೂ ಒಂದು ಲೈನಲ್ಲಿ ಹೇಳಲೇಬೇಕಾಗುತ್ತೆ. ಇದು ರಾಜಕೀಯ ಅಂದ್ಕೊಳ್ಬೇಡಿ, ವಾಸ್ತವ ಸಂಗತಿ ಇದು. ಶ್ರೀಮತಿ ಇಂದಿರಾ ಗಾಂಧಿಯವರ ಸಚಿವ ಸಂಪುಟದಲ್ಲಿ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ ಸಚಿವರಾಗಿರ್ತಾರೆ. ನಿಮಗೆ ಗೊತ್ತು, ಇಂದಿರಾ ಗಾಂಧಿ ಎಷ್ಟು ಹಠವಾದಿಯೋ ಕೆಂಗಲ್ ಹನುಮಂತಯ್ಯನವರು ಅಷ್ಟೇ ನಿಷ್ಠುರವಾದಿ. ಇಬ್ಬರಲ್ಲೂ ಅದೇ ಸಾಮ್ಯತೆ. ಒಬ್ರಿಗೊಬ್ರು ಯಾರೂ ಬಿಟ್ಕೊಡೋರು, ಒಬ್ರಿಗೊಬ್ರು ತಲೆ ಬಗ್ಸೋರು ಅಲ್ವೇ ಅಲ್ಲ. ಯಾಕೆಂದರೆ ಇಬ್ಬರೂ ಕೂಡ ಶ್ರೇಷ್ಠ ರಾಜಕಾರಣಿಗಳು, ಪ್ರಾಮಾಣಿಕ ರಾಜಕಾರಣಿಗಳು, ದಕ್ಷ ರಾಜಕಾರಣಿಗಳು, ದೇಶಕ್ಕಾಗಿ ಬಲಿದಾನ ಕೊಡುವಂಥ ಒಂದು ಮಟ್ಟಕ್ಕೆ ಹೋದಂಥ ಶ್ರೀಮತಿ ಇಂದಿರಾ ಗಾಂಧಿಯವರ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಅವರ ಮಂತ್ರಿಮಂಡಲದಲ್ಲಿ ಅಷ್ಟೇ ದಕ್ಷರಾದ ಬೆಂಗಳೂರಿನ, ಯಾಕೆ ಕರ್ನಾಟಕದ, ಯಾಕೆ ಭಾರತ ದೇಶದ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಅತ್ಯಂತ ಸುಂದರವಾದ ಭವ್ಯವಾದ ಭವನವನ್ನು, ವಿಧಾನಸೌಧವನ್ನು ನಿರ್ಮಿಸಿದವರು ಶ್ರೀ ಕೆಂಗಲ್ ಹನುಮಂತಯ್ಯನವರು. ಅಂಥವ್ರ ಹತ್ತಿರ ನಾನು ಆಪ್ತ ಸಹಾಯಕನಾಗೂ ಇದ್ದೆ, ಆಪ್ತ ಕಾರ್ಯದರ್ಶಿಯಾಗೂ ಇದ್ದೆ, ಸೇವಕನಾಗಿ ಕೂಡ ಸಚಿವ ಮಾಡ್ತಾ ಇದ್ದೆ. ಈ ರಾಜಕೀಯ ಒಂದು ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ 1975-76ರ ಸಮಯದಲ್ಲಿ ಕಾರಣಾಂತರಗಳಿಂದ ಶ್ರೀ ಕೆಂಗಲ್ ಹನುಮಂತಯ್ಯನವರು ಇಂದಿರಾ ಗಾಂಧಿಯವರಿಂದ ಬೇರ್ಪಡ್ತಾರೆ ರಾಜಕೀಯವಾಗಿ. ಸ್ವಂತ ಪಕ್ಷ ಸ್ವರಾಜ್ಯ ಪಕ್ಷ ಅಂತ ಒಂದು ಮಾಡ್ತಾರೆ. ಸ್ವರಾಜ್ಯ, ರಾಜ್ಯ ರಾಮರಾಜ್ಯ ಅಂತ ಹೇಗೆ ಹೇಳ್ತೀವಿ ಹಾಗೆ ಸ್ವರಾಜ್ಯ ಮಾಡಬೇಕು, ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ, ದಕ್ಷ ಒಂದು ಆಡಳಿತವನ್ನು ನೀಡಬೇಕು ಅಂತೇಳಿ ಸ್ವರಾಜ್ಯ ಪಕ್ಷನ ಸ್ಥಾಪನೆ ಮಾಡ್ತಾರೆ. ಕಾರಣಾಂತರಗಳಿಂದ ಆ ಪಕ್ಷ ಬೆಳೆಯೋದು ಇಲ್ಲ, ಉಳಿಯೋದು ಇಲ್ಲ. ಆ ಪಕ್ಷದ ಒಂದು ಅಧಿಕೃತ ಪತ್ರಿಕೆಯಾಗಿ ಸಚಿವ ವಾರಪತ್ರಿಕೆ ಅಂತ ಹೇಳಿ ಹನುಮಂತಯ್ಯನವರೇ ನನಗೆ ಒಂದು ಸಲಹೆಯನ್ನು ಕೊಡ್ತಾರೆ. ನೋಡಪ್ಪ, ಇದೆಯಾ ನೀನು, ಇದು 1975 ಅಂತ 76ನೇ ಇಸ್ವಿ ಅಂತೇಳಿ ಸುಮಾರು 50 ವರ್ಷಗಳ ಹಿಂದೆ. ಈಗ ನನಗೆ 78 ವರ್ಷ, ಆಗ ಸ್ವಲ್ಪ ವಯಸ್ಸಿತ್ತು ನನಗೆ. ಆ ಪತ್ರಿಕೆ ಪ್ರಾರಂಭ ಮಾಡಿದ್ದರಿಂದ ಸಚಿವ ಅನ್ನೋ ಪತ್ರಿಕೆ ನನ್ನ ಜೊತೆಯಲ್ಲಿ ಅಂಟ್ಕೊಳ್ತು. ನನ್ನ ಮೂಲ ಹೆಸರು NK Sridhar ಅಂತ, ಅದು ಮಾಯವಾಗಿಬಿಟ್ಟು ಸಚಿವ ಶ್ರೀಧರ್ ಆಗೋಯ್ತು. ಮತ್ತೆ ನಾನು ಮತ್ತೆ ಹೇಳಿಬಿಟ್ಟೆ, ಜಾಸ್ತಿ ನಾನು ಹೊತ್ತು ತಗೊಳ್ಳೋದಿಲ್ಲ. ಇವತ್ತು ನಾವೆಲ್ಲರೂ ನೆನ್ಕೊಳ್ಬೇಕು. ನಾನು ಸಮಾರಂಭಕ್ಕೆ ಅಂದ್ಕೊಂಡಿದ್ದೆ, ಕೃಷ್ಣಪ್ಪನವರು ನನಗೆ ಸಿಕ್ಕಿದ ಸೂಚನೆ ಕೊಡಬೇಕು ಅಂತೇಳಿ. ಯಾವುದೇ ಪ್ರಾರಂಭ ಅದು ಕರ್ನಾಟಕದಲ್ಲಿ ಒಂದು ಸಮಾರಂಭ, ಒಂದು ಸಭೆ ಪ್ರಾರಂಭ ಆಗಬೇಕು ಅಂತೇಳಿ ನಾಡಗೀತೆಯಿಂದ ಪ್ರಾರಂಭ ಆಗುತ್ತೆ ಅಂದ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದ್ರೆ ಅದಕ್ಕೂ ಒಂದು ಕಾರಣ ಇದೆ. ಜಯ ಭಾರತ ಜನನಿಯ ತನುಜಾತೆ, ಅದು ನಮ್ಮ ಕರ್ನಾಟಕದ ನಾಡಗೀತೆ. ನಾಡಗೀತೆಯನ್ನು ಹಾಡಿದರೆ ಭಾಳ ಚೆನ್ನಾಗಿರೋದು, ಪರವಾಗಿಲ್ಲ, ಆ ಹಾಡು ಎಲ್ಲರೂ ನೆನಪಿದೆ. ಇವತ್ತು ಆ ನಾಡಗೀತೆಗೆ ಮತ್ತೊಂದು ವಿಶೇಷ ಇದೆ. ಆ ನಾಡಗೀತೆಯನ್ನು ಬರೆದಂಥ ಇಡೀ ದೇಶದ ಶ್ರೇಷ್ಠ ಕವಿ, ರಾಷ್ಟ್ರಕವಿ ಕುಪ್ಪಳ್ಳಿ ವೆಂಕಪ್ಪ ಪುಟ್ಟಪ್ಪ ಕುವೆಂಪು ಅವರ 121ನೇ ಜನ್ಮದಿನೋತ್ಸವ ಇವತ್ತು ಮೊದಲನೇ ಕಾರಣ. ನನಗಂತೂ ಭಾಳ ಸಂತೋಷ ಆಯಿತು. ಈ ಅಂಥ ಒಂದು ಶ್ರೇಷ್ಠ ಒಂದು ಕವಿಯ ಒಂದು ಪುಣ್ಯ ದಿನ, ಜನ್ಮದಿನದಂದು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ, ಭಾಳ ಸಂತೋಷ. ಎರಡನೇದು, ನಮ್ಮ ಪೂಜ್ಯ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಇವತ್ತು ಕೂಡ ದೈವಿಕವಾಗಿ ಧಾರ್ಮಿಕವಾಗಿ ಶ್ರೇಷ್ಠ ದಿನ ವೈಕುಂಠ ಏಕಾದಶಿ. ಸಾಕ್ಷಾತ್ ವೈಕುಂಠವನ್ನೇ ನೋಡಿದಾಗಿದೆ, ಕೈಲಾಸವನ್ನು ನೋಡಿದಾಗಿದೆ. ವೈಕುಂಠ ಕೈಲಾಸ ಇಬ್ಬರ ಜೊತೆಯಲ್ಲಿದ್ದೀರಿ. ಎಲ್ಲರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳು.
ಇನ್ನು ಇವತ್ತಿನ ವಿಶೇಷ ನಿಜವಾಗಿ ಹೇಳ್ತೇನೆ, ನಾವೆಲ್ಲ ನೆಪ ಮಾತ್ರಕ್ಕೆ ಬಂದಿದ್ದೇವೆ ಹಿರಿಯರು. ನನ್ನ ವೇದಿಕೆಯಲ್ಲಿ ಮಕ್ಕಳನ್ನು ಕೂರಿಸ್ಬೇಕಾಗಿತ್ತು ಇವತ್ತು. ಅವರಿಗೋಸ್ಕರ ಅವರ ಪ್ರತಿಭೆ, ಅವರು ಪರೀಕ್ಷೆಯಲ್ಲಿ ಪಟ್ಟ ಶ್ರಮ, ಪರೀಕ್ಷೆಯಲ್ಲಿ ಪಟ್ಟ ಒಂದು ಅಂಕ, ಅವರು ಓದಿನಲ್ಲಿ ಪಡೆದಂಥ ಒಂದು ಕಠಿಣವಾದ ಒಂದು ವಿದ್ಯೆ, ಇದೆಲ್ಲವನ್ನು ಪುರಸ್ಕರಿಸುತ್ತಾ ನಾವು ಒಂದು ಕಾಲದಲ್ಲಿ ನಿಮಗೆ ಮಕ್ಕಳಾಗಿದ್ದು ನಿಮ್ಮನ್ನು ಇವತ್ತು ಎಲ್ಲ ನಮ್ಮ ಕೃಷ್ಣಪ್ಪನವರು ಈ ವೇದಿಕೆ ಮೂಲಕ ಸೇರಿಸಿದ್ದಾರೆ. ಭಾಳ ಸಂತೋಷವಾದ ದಿವಸ. ಈ ವೇದಿಕೆಯಲ್ಲಿ ಮಕ್ಕಳಿಗೆ ಜಾಸ್ತಿ ಪ್ರಾಧಾನ್ಯ, ನಾವೆಲ್ಲ ನೆಪ ಮಾತ್ರಕ್ಕೆ ಕೂತಿದ್ದೇವೆ. ದಯವಿಟ್ಟು ನೀವೆಲ್ಲ ಎಲ್ಲ ರಂಗದಲ್ಲೂ ಕೂಡ, ಅದು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಔದ್ಯಮಿಕವಾಗಿ, ಯಾವುದೇ ರಂಗದಲ್ಲಿ ಕೂಡ ನೀವು ಇವತ್ತು ಬೆಳೀತಾ ಇರೋ ತಂತ್ರಜ್ಞಾನ ನಿಮ್ಗೆ ಏನೇ ಕೊರತೆ ಇಲ್ಲ. ನಾವೆಲ್ಲ ಓದುವಾಗ ಒಂದು ಪುಸ್ತಕ ತಗೊಳ್ಬೇಕು ಅಂತ ನಾವು ಯೋಚನೆ ಮಾಡ್ತಾಯಿದ್ವು. ಇವತ್ತು ನೀವು ಕೈನಲ್ಲಿ ಕಂಪ್ಯೂಟರ್ ಇಟ್ಕೊಂಡು ಇಡೀ ವಿಶ್ವವನ್ನೇ ನೋಡ್ತೀರಿ, ಬರೀ ವಿಶ್ವವನ್ನೇ ಗಮನಿಸ್ತೀರಿ. ಅದು ತಪ್ಪು ಅಂತ ಹೇಳೋದಿಲ್ಲ. ನಮ್ಮ ನೇತ್ರ ತಜ್ಞರಾದ ನಮ್ಮ ಡಾಕ್ಟ್ರು ಭಾಳ ಸೂಕ್ತವಾದ ಸಲಹೆಗಳನ್ನ ಕೊಟ್ಟರಿ. ನಿಜವಾಗಿಯೂ ಈ ಕಂಪ್ಯೂಟ್ರ್ ಅನ್ನೋದು ಹೇಗೆ ಅಂತ ಹೇಳಿದ್ರೆ, ನನಗಿಂತ ಚೆನ್ನಾಗಿ ನಮ್ಮ ಸ್ವಾಮಿಗಳನ್ನ ಹೇಳ್ತಾರೆ. ಇದು ಒಂದು ವೇದ ಇದ್ದ ಹಾಗೆ, ಇದು ಒಂದು ಶಿವಸ್ತೋತ್ರ ಇದ್ದ ಹಾಗೆ, ಇದು ಒಂದು ಪುಣ್ಯ, ಒಂದು ಅತ್ಯಂತ ಅದ್ಭುತವಾದ ಒಂದು ಚಾರಿತ್ರಿಕವಾದ ಒಂದು ಎಲ್ಲ ಒಂದು ಕೂಡಿದಂಥ ಒಂದು ಗ್ರಂಥ, ಮಹಾನ್ ಗ್ರಂಥ ಇದು. ಈ ಗ್ರಂಥವನ್ನು ಹೇಗೆ ಬೇಕಾದರೂ ನಾವು ಉಪಯೋಗಿಸ್ಕೊಳ್ಬೋದು. ದಯವಿಟ್ಟು ನೀವೆಲ್ಲ ಕಂಪ್ಯೂಟರನ್ನು ಕೇವಲ ನಮ್ಮ ಡಾಕ್ಟ್ರು ಹೇಳಿದ ನೇತ್ರಜ್ಞಾನ ಮಾತ್ರ ಅಲ್ಲ, ಇವತ್ತು ಒಬ್ಬರು ಮನೋವೈದ್ಯರನ್ನು ಕರೆಸಿದ್ರೆ ಚೆನ್ನಾಗಿರೋದು. ಈ ಒಂದು ಕಂಪ್ಯೂಟರು ನಿಜವಾಗಿ ಹೇಳ್ತೇನೆ, ನಿಮ್ಮ ಮಾನಸಿಕ ಸ್ಥಿತಿಯನ್ನು ಹದಗೆಡಿಸುತ್ತೆ. ದಯವಿಟ್ಟು ಅದನ್ನು ಎಷ್ಟು ಬೇಕೋ ಅಷ್ಟು, ಎಲ್ಲಿ ಬೇಕೋ ಅಲ್ಲಿ, ಹೇಗೆ ಬೇಕೋ ಹಾಗೆ ಅದನ್ನು ಉಪಯೋಗಿಸಿ ಅದರಿಂದ ಸದ್ಗುಣಗಳನ್ನು, ಸದ್ ವಿಷಯಗಳನ್ನು ತಿಳ್ಕೊಳ್ಬೇಕು. ಈ ಬಗ್ಗೆ ಸ್ವಾಮೀಜಿಗಳು ಬಹಳಷ್ಟು ಹೇಳ್ತಾರೆ ನಿಮಗೆ ಅಂತ ಹೇಳಿ ನಿಮಗೆಲ್ಲರಿಗೂ ವಂದಿಸಿ, ದಯವಿಟ್ಟು ಸಭೆಯಲ್ಲಿ ಭಾಗವಹಿಸೋದಕ್ಕೆ ನನಗೆ ಅವಕಾಶ ಕೊಟ್ಟು, ನಾನೇನು ಭೀಷ್ಮ ಅಲ್ಲ, ನನ್ನ ಪ್ರೀತಿ ವಿಶ್ವಾಸಕ್ಕೆ ಪತ್ರಿಕಾ ಭೀಷ್ಮ ಅಂತ ಕೊಟ್ಬಿಟ್ಟಿದ್ದಾರೆ. ಯಾಕೆಂತ ಹೇಳಿದ್ರೆ, ನಾನು 55 ವರ್ಷಗಳ ಕಾಲ ವಿವಿಧ ಪತ್ರಿಕೆಗಳಲ್ಲಿ ಪತ್ರಕರ್ತನಾಗಿ, ಸಂಪಾದಕನಾಗಿ, ಉಪಸಂಪಾದಕನಾಗಿ, ಸಹ ಸಂಪಾದಕನಾಗಿ, ವರದಿಗಾರನಾಗಿ, ಹೀಗೆ ಎಲ್ಲ ರೀತಿಯ ಅನುಭವಗಳನ್ನ ಪಡೆದಿರೋದ್ರಿಂದ ಬಹುಶಃ ಇನ್ನು ಸಾಕು, ನೀವು ರಿಟೈರ್ ಆಗಿ ಮನೆಯಲ್ಲಿರಿ ಅಂತ ಹೇಳ್ತಾ ಈ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ನಾನು ಮನೆಯಲ್ಲೇ ಇದ್ದೇನೆ. ನಾನು ಆ ಪತ್ರಿಕೋದ್ಯಮವನ್ನೇ ನಾನು ನಂಬ್ಕೊಂಡಿದ್ದೇನೆ. ಆ ಪತ್ರಿಕೋದ್ಯಮವೇ ಇವತ್ತು ನನ್ನ ಕೈ ಬಿಟ್ಟಿಲ್ಲ, ನನ್ನ ಸಾಕಿ ಸಲಹುತ್ತಾ ಇದೆ. ದಯವಿಟ್ಟು ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ ವೇದಿಕೆ ಮೂಲಕ ನಾನು ಅತ್ಯಂತ ನಮ್ಮ ಸ್ವಾಮೀಜಿಗಳ ಮೂಲಕ ಇವತ್ತು ವೈಕುಂಠ ಸಮಾರಾಧನೆ ದೇವರನ್ನು ಪ್ರಾರ್ಥಿಸಿ ನಮಸ್ಕರಿಸ್ತೇನೆ. ಜೈ ಕರ್ನಾಟಕ.